ಚಿತ್ರದುರ್ಗದ ಕೋಟೆಯು ತನ್ನ ಬೃಹತ್ ಶಿಲೆಗಳು, ಏಳು ಸುತ್ತುಗಳ ಗೋಡೆಗಳು, ಪ್ರಾಚೀನ ದೇವಾಲಯಗಳು, ಮಸೀದಿ ಮತ್ತು ಇತಿಹಾಸದ ಪ್ರಮುಖ ಘಟನಾವಳಿಗಳಿಂದ ಹೆಸರಾಗಿದೆ. ಇದು ಕೇವಲ ಐತಿಹಾಸಿಕ ಜಾಗವಲ್ಲ, ಪ್ರವಾಸಿಗರಿಗೆ ಸಹ ಆಕರ್ಷಕ ತಾಣವಾಗಿದೆ. ನೀವು ನೀಡಿರುವ ಮಾಹಿತಿ ಚಿತ್ರದುರ್ಗ ಮತ್ತು ಅದರ ಕೋಟೆಯ ಕುರಿತು ಸಮೃದ್ಧವಾದ ವಿವರಣೆ ಒದಗಿಸುತ್ತದೆ. ಚಿತ್ರದುರ್ಗ ತನ್ನ ಐತಿಹಾಸಿಕ ಕೋಟೆ, ಸುಂದರ ಪ್ರಾಕೃತಿಕ ದೃಶ್ಯಗಳು ಮತ್ತು ಸಾಂಸ್ಕೃತಿಕ ಮಹತ್ವದಿಂದ ಪ್ರಸಿದ್ಧವಾಗಿದೆ. ಪ್ರಮುಖ ಸ್ಥಳಗಳು: ಚಿತ್ರದುರ್ಗ ಕೋಟೆ. ಇದು ಕಲ್ಲಿನ ಕೋಟೆ ಅಥವಾ ಉಕ್ಕಿನ ಕೋಟೆ ಎಂದು ಪ್ರಖ್ಯಾತವಾಗಿದೆ. ವಾಣಿ ವಿಲಾಸ ಸಾಗರ ಅಣೆಕಟ್ಟು, ಇದು ಮಾರಿ ಕಣಿವೆ ಡ್ಯಾಂ ಎಂದು ಕರೆಯಲ್ಪಡುತ್ತದೆ. ಚಂದ್ರವಳ್ಳಿ ಗುಹೆಗಳು, ಇದು ಪ್ರಾಚೀನ ಪಾರಂಪರಿಕ ಮತ್ತು ಪುರಾತತ್ವ ಮಹತ್ವವನ್ನು ಹೊಂದಿದೆ. ಜೋಗಿಮಟ್ಟಿ, ಇದು ಹವ್ಯಾಸಿ ಪ್ರವಾಸಿಗರಿಗೆ ಮತ್ತು ಪ್ರಾಕೃತಿಕ ಪ್ರೇಮಿಗಳಿಗೆ ಒಳ್ಳೆಯ ಸ್ಥಳ. ಗಾಯತ್ರಿ ಜಲಾಶಯ, ಪ್ರಾಕೃತಿಕ ಮತ್ತು ಶಾಂತ ವಾತಾವರಣವನ್ನು ಒದಗಿಸುವ ತಾಣ. ಇಲ್ಲಿನ ಕೋಟೆಯು ವಾಸ್ತುಶಿಲ್ಪ, ರಕ್ಷಣಾತ್ಮಕ ವಿನ್ಯಾಸ ಮತ್ತು ಭಾರತೀಯ ಇತಿಹಾಸದಲ್ಲಿ ಹೊಂದಿರುವ ಮಹತ್ವದಿಂದ ಪ್ರಖ್ಯಾತವಾಗಿದೆ. ಒಂದು ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಯುದ್ಧ ಮತ್ತು ನಂತರದ ಆಂಗ್ಲ ಆಳ್ವಿಕೆ ಇದಕ್ಕೆ ಮತ್ತಷ್ಟು ಐತಿಹಾಸಿಕ ಭರವಸೆ. ನೀವು ಚಿತ್ರದುರ್ಗದ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ಹುಡುಕುತ್ತಿದ್ದರೆ ಅಥವಾ ಪ್ರವಾಸ ಯೋಜನೆ ಬಗ್ಗೆ ಸಲಹೆ ಬೇಕಾದರೆ ತಿಳಿಸಿ. ಧನ್ಯವಾದಗಳು. ಹಾಗೆ S K M T BIJILE YouTube ಚಾನೆಲ್ಗೆ ಸಪೋರ್ಟ್ ಮಾಡಿ.